ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಹಸುವಿನ ಮೇವು ಕಡಿಯೋದು ಹೇಗಂತ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಅಂದರೆ ಸರ್ಕಾರಲ್ಲಿ ಕಡಿತಾ ಇದ್ದೀನಿ ಫ್ರೆಂಡ್ಸ್ ನಾನಿವಾಗ, ಅದನ್ನು ವಿಡಿಯೋ ಮಾಡ್ತಾಯಿದ್ದೀನಿ, ನೋಡ್ತಾ ನೋಡಿ ಫ್ರೆಂಡ್ಸ್. ಏನಾರೇ ನಾನು ಮಾತಾಡೋಲ್ಲಿ ತಪ್ಪಾದರೆ ಕ್ಷಮೆ ಇರಲಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಕಟಾವು ಮಾಡ್ತೀನಿ ಗದ್ದೆಯಲ್ಲಿ ಗದ್ದೆಯಲ್ಲಿಂದು ಗದ್ದೆಯಲ್ಲಿ ಸರ್ಕಾರಲ್ಲಿ ಹಚ್ಚಿದೇವಲ್ಲ, ಅದು ಕಟ್ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ಕಟಾವು ನೋಡ್ರಿ ನೋಡ್ರಿ ಈ ಕೊಯ್ತದಿಂದ ಕಟ್ ಮಾಡ್ತೀನಿ ರೀ. ಬರ್ರಿ ಬರ್ರಿ. ನೋಡ್ರಿ, ಇದೇ ಮೇವು ಕಡಿತೇವ್ರಿ ಇವಾಗ. ನೋಡ್ರಿ ಮೇವ. ಹಿಂಗೆ ರೀ ಕಡಿಯೋದು, ಏನಿಲ್ಲ.
ಮೇವ ಕಡಿತಾ ಇದ್ದೀನಿ ಫ್ರೆಂಡ್ಸ್. ಇದರಲ್ಲಿ ಇದು ಕಡಿತಾ ಇರೋದು ನೋಡ್ತಾ ಇರ್ಬೋದು. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಕ್ಯಾಮ್ರಾಮ್ಯಾನ್ ದೂರ ಆಗಿದೆ ಫ್ರೆಂಡ್ಸ್, ಕ್ಯಾಮ್ರಾ ದೂರಿದೆ ಆದ ಕಾರಣ ಇದನ್ನು ಕಡಿಬೇಕು ಫ್ರೆಂಡ್ಸ್. ಇವಾಗ ಎರಡು ಕಡ್ದಿದ್ದೀನಿ, ಈಗ ಕಡಿತೀನಿ. ಇಷ್ಟು ಮೇವು ಕಡ್ದಿದ್ದೀನಿ ಇವಾಗ, ಇನ್ನೂ ಸ್ವಲ್ಪ ಕಡಿಬೇಕು. ಅಂದರೆ ಯಾವ ಥರ ಕಟ್ ಮಾಡ್ಬೇಕಂತ ತೋರಿಸ್ತೀನಿ ಇವಾಗ ನೋಡಿ ಫ್ರೆಂಡ್ಸ್. ಇದು ಇರುತ್ತಲ್ಲ ಫ್ರೆಂಡ್ಸ್, ಇದನ್ನು ಕೈಯಲ್ಲಿ ಹಿಡಿದು ಬಿಡಬೇಕು, ಅಂದರೆ ಹಿಡಿಬೇಕು. ಇದನ್ನು ಇಲ್ಲಿನ ಹಿಂಗೆ ಹೊಡಿಬೇಕು. ಇದನ್ನು ಎತ್ತಿಬಿಟ್ಟು ಈ ಥರ ಹಾಕಬೇಕು. ಸಾರಿ ಫ್ರೆಂಡ್ಸ್, ಅಂದರೆ ನಾನು ಒಂದೇ ಕೈಯಲ್ಲಿ ಕಟ್ ಮಾಡಿದ್ದು, ಅಂದರೆ ಎರಡು ಕೈಯಲ್ಲಿ ಮಾಡಬೇಕು. ಫೋನ್ ಯಾರು ಹಿಡಿಯೋ ಹಿಡಿಯೋರಿಲ್ಲ ಅಂದರೆ ವಿಡಿಯೋ ಮಾಡೋಕ್ಕೆ, ಆದ ಕಾರಣ ಒಂದೇ ಕೈಯಲ್ಲಿ ಕಟ್ ಮಾಡಿ ತೋರಿಸಿದ್ದು. ಇದಕ್ಕೆ ನಮ್ಮೂರಲ್ಲಿ ಹಸುವಿಗೆ ಹಾಕ್ತಾರೆ, ಅಂದರೆ ಸರ್ಕಾರಲ್ಲಿ ಅಂತಾರೆ. ನಿಮ್ಮ ಕಡೆ ಏನಂತಾರೆ ಅಂತ ಕಮೆಂಟ್ ಮಾಡಿ. ಇಷ್ಟು ಮೇವು ಸಾಕಾಗುತ್ತೆ ನಮ್ಮ ಎರಡು ದನಗಳಿಗೆ. ಕಟ್ ಮಾಡಿದ್ದೀನಿ ಇವಾಗ, ಅದನ್ನು ಕಟ್ಕೊಂಡ್ಬಿಟ್ಟು ಮನೆಗೆ ಹೋಗಿ ತೊಗೊಂಡೋಗ್ತೀನಿ ಫ್ರೆಂಡ್ಸ್. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.